ಹಿಂದೂ ಹುಲಿ ಗುಹೆ ಯಾವುದು? ವಿಜಯಪುರ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಸ್ವಕ್ಷೇತ್ರ. ಅದೇ ಗುಹೆಯಲ್ಲಿ ಇವತ್ತು ರಾಜಾ ಹುಲಿ ಪುತ್ರ ಕಾಣಿಸ್ಕೊಂಡಿದ್ದಾರೆ. ಬಾಹುಬಲಿ ಎಂಟ್ರಿಗೆ ಹೆದರಿ ಗುಹೆ ಸೇರ್ಕೊಂಡಿದ್ಯಾ ಯತ್ನಾಳ್ ಅವರ ಒಂದು ಟೀಮ್ ಅಥವಾ ಯತ್ನಾಳ್ ಅವರು? ಯತ್ನಾಳ್ ಸ್ವಕ್ಷೇತ್ರದಲ್ಲೇ ಗುಟುರು ಹಾಕ್ತಾ ಇದೆ ಮರಿ ಹುಲಿ. ದಮ್ಮು ತಾಕತ್ತಿದ್ರೆ ಬಂದು ಮಾತಾಡು ಅಂತಾರ ವಿಜಯೇಂದ್ರ ಅವರು. ಮನೆ ಒಳಕ್ಕೂ ಸೇರಿಸ್ಕೊಳ್ಳಲ್ಲ ಅಂತ ಹೇಳಿದ್ರು ಬಸವನಗೌಡ ಪಾಟೀಲ್ ಅವರು. ಆದ್ರೆ ಅದೇ ಮನೆ ಒಳಕ್ಕೆ, ಅಂದ್ರೆ I mean Yatnal ಅವರ ಸ್ವಕ್ಷೇತ್ರ ವಿಜಯಪುರಕ್ಕೆ ಬಂದಿದ್ದಾರೆ ವಿಜೇಂದ್ರ ಅವರು. ಯತ್ನಾಳ್ ಅವರ ಪಂಥಾಹ್ವಾನವನ್ನ ಸ್ವೀಕರಿಸಿ ಸ್ಟ್ರೈಟ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ BYV. ಇದಪ್ಪ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ತಾಕತ್ತು ಇದು. ವಿಜೇಂದ್ರ ಅವರು ಬರ್ತಾ ಇದ್ದಂತೆ ಯತ್ನಾಳ್ ಅವರು ಸುಯಿ ಟಪಕ್ ಆಗ್ಬಿಟ್ಟಿದ್ದಾರೆ. ಅಂದ್ರೆ ಎಲ್ಲೂ ಕಾಣಿಸ್ಕೊಳ್ತಾನೆ ಇಲ್ಲ. ಫ್ಲೆಕ್ಸ್ ಬ್ಯಾನರ್ಗಳು ಯಾವ್ದ್ರಲ್ಲೂ ಯತ್ನಾಳ್ ಅವರ ಫೋಟೋ ಇಲ್ಲ. ಯತ್ನಾಳ್ ಅವರ ಸ್ವಕ್ಷೇತ್ರದಲ್ಲೇ ಬಿಜೆಪಿ ಬ್ಯಾನರ್ಗಳಲ್ಲಿ ಯತ್ನಾಳ್ ಅವರು ಮಾಯ ಆಗ್ಬಿಟ್ಟಿದ್ದಾರೆ. ಯತ್ನಾಳ್ ಅವರು ವಿಜಯಪುರದ ಶಾಸಕರು, ವಿಜಯಪುರದ ಶಾಸಕರು ಯತ್ನಾಳ್ ಅವರು, ಅವ್ರ ಫೋಟೋನೇ ಇಲ್ಲ ಅಲ್ಲಿ. ಬಂದಿದ್ದೀನಿ, ತಾಕತ್ತಿದ್ರೆ ಈಗ ಮಾತಾಡು ಅಂತ ಸವಾಲನ್ನು ಎಸಿತಾರಾ? ವಿಜಯಪುರ ಅಖಾಡದಲ್ಲೇ ಯತ್ನಾಳ್ಗೆ ಅವರ ಸ್ಥಾನ ಏನು ಅನ್ನೋದನ್ನ ವಿಜೇಂದ್ರ ಅವರು ತೋರಿಸ್ತಾರ? ಯತ್ನಾಳ್ ಅಟಾಕ್ಗೆ ತಿರುಗೇಟನ್ನ ಕೊಡಲು ವಿಜೇಂದ್ರ ಅವರು ಪ್ಲಾನ್ ಮಾಡಿಕೊಂಡಿದ್ದಾರೆ. ಹೀಗಾಗಿಯೇ ಇವತ್ತು ಕಾರ್ಯಕರ್ತರ ಸಭೆ, ಬೂತ್ ಅಧ್ಯಕ್ಷರ ಮನೆಗೆ ವಿಜೇಂದ್ರ ಅವರು ಭೇಟಿ ಕೊಡ್ತಿದ್ರೆ ಮಧ್ಯಾಹ್ನ 3 ಗಂಟೆಗೆ ಯತ್ನಾಳ್ ಅವರ ಕ್ಷೇತ್ರ ವಿಜಯಪುರಕ್ಕೆ ವಿಜೇಂದ್ರ ಅವರು ದಾಪುಗಾಲಿಡ್ತಾ ಇದ್ದಾರೆ. ಸೊ BSY ಸೇರಿದಂತೆ ರಾಜ್ಯ ನಾಯಕರ ವಿರುದ್ಧ ಯತ್ನಾಳ್ ಅವರು ಗುಡುಕ್ತಾ ಇದ್ರು. ಆ ಗುಡುಗಿಗೆ ಠಕ್ಕರ್ ಕೊಡುವ ಕಾರ್ಯವನ್ನ ಇವತ್ತು ವಿಜೇಂದ್ರ ಅವರು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಹೇಗಿದೆ ವಿಜಯಪುರದಲ್ಲಿ, ಹೇಗಿದೆ ವಿಜೇಂದ್ರ ಅವರ ಹವಾ? ನಿಜಕ್ಕೂ ಯತ್ನಾಳ್ ಅವರ ಫೋಟೋ ಎಲ್ಲೂ ಇಲ್ವಾ? ಬನ್ನಿ ನೋಡೋಣ, ತೋರಿಸ್ತೀವಿ ಈಗ ನೋಡಿ. ಆ ಫೋಟೋ ತೋರಿಸ್ತೀವಿ, ತೋರಿಸಿ ಆ ಫೋಟೋನ ತೋರಿಸಿ, ಆ ಬ್ಯಾನರ್ನ ತೋರಿಸಿ. ಎಸ್ ನೋಡಿ, ಇದೇ ಬ್ಯಾನರು, ಇದೇ ಬ್ಯಾನರು, ಇದೇ ಬ್ಯಾನರ್ನಲ್ಲಿ ಈ ರೀತಿಯದು ಒಂದೇ ಬ್ಯಾನರ್ ಅಲ್ಲ, ತುಂಬಾ ಬ್ಯಾನರ್ಗಳನ್ನ ಕಟ್ಟಿದ್ದಾರೆ. ತುಂಬಾ ಬ್ಯಾನರ್ಗಳಲ್ಲಿ ಅಲ್ಲಿ ಕಟ್ಟಲಾಗಿರ್ತಕ್ಕಂಥ ಅಷ್ಟೂ ಬ್ಯಾನರ್ಗಳಲ್ಲಿ ಸ್ಥಳೀಯ ಶಾಸಕ that is Yatnal ಅವರ ಫೋಟೋನೇ ಇಲ್ಲ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಫೋಟೋನೇ ಅದರಲ್ಲಿ ಇಲ್ಲ, ಸ್ಥಳೀಯ ಶಾಸಕರ ಫೋಟೋ ಇಲ್ಲ. ಮತ್ತೊಂದು ಕಡೆ ಬೇರೆ ಎಲ್ಲರ ಫೋಟೋ ಇದೆ ನೋಡಿ. ನೋಡಿ ಅಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijendra ಅವರು ಬರ್ತಾ ಇದ್ದಾರೆ, ಅವ್ರ ಫೋಟೋ ದೊಡ್ಡದಾಗಿ ಕಾಣಿಸ್ತಾ ಇದೆ. ಮತ್ತೊಂದು ಕಡೆ ಮುರುಗೇಶ್ ನಿರಾಣಿ ಅವರು, ಮುರುಗೇಶ್ ನಿರಾಣಿ ಅವರ ಫೋಟೋ ಕಾಣಿಸ್ತಾ ಇದೆ ನೋಡಿ. ಅದಾದ ಮೇಲೆ ಆ ಕಡೆ ಪ್ರಧಾನಿ ನರೇಂದ್ರ ಮೋದಿ ಅವರು, JP Nadda ಅವರು ಇರಲೇಬೇಕು. ಬಿಜೆಪಿ ಬ್ಯಾನರ್ಗಳಲ್ಲಿ ಅವ್ರ ಫೋಟೋ ಇಲ್ಲದೆ ಇರೋಕ್ಕಾಗೋದಿಲ್ಲ. ಮತ್ತೊಂದು ಕಡೆ ನಡಹಳ್ಳಿ, ಪಾಟೀಲ್ ನಡಹಳ್ಳಿ ಅವರ ಒಂದು ಫೋಟೋ ಸಾಲಿದೆ, ಮಾಜಿ MLA ಅವರು, ಅವ್ರ ಫೋಟೋನೂ ಅದರಲ್ಲಿ ಇರುವಂಥದ್ದು. ಮತ್ತೊಂದು ಕಡೆ BS ಯಡಿಯೂರಪ್ಪನವರ ಫೋಟೋ ಕಾಣಿಸ್ತಾ ಇದೆ, ನಮ್ಮ ಬೊಮ್ಮಾಯಿ ಅವರ ಫೋಟೋ ಕಾಣಿಸ್ತಾ ಇದೆ, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರ ಫೋಟೋ ಕಾಣಿಸ್ತಾ ಇದೆ ಮತ್ತು ಲೋಕಲ್ ಲೀಡರ್ಸ್, ಅಲ್ಲಿರುವಂಥ ಲೋಕಲ್ ಲೀಡರ್ಸ್ ಫೋಟೋ ಎಲ್ಲ ಅದರಲ್ಲಿ ಕಾಣಿಸ್ತಾ ಇದೆ. ಆದರೆ ಬಹಳ ಆಶ್ಚರ್ಯ ಏನು ಗೊತ್ತಾ, ಯಾವುದೇ ವಿಚಾರ ಅಥವಾ ಏನೇ ಆದರೂ ಕೂಡ ಒಂದು ಬ್ಯಾನರು ಅಥವಾ ಒಂದು ಬಂಟಿಂಗ್ಸ್ ಅನ್ನ ಕಟ್ಟಬೇಕು ಅಂದ್ರೆ ಆ ಕ್ಷೇತ್ರದ ಶಾಸಕರನ್ನ ಮರೆಯೋದುಂಟೆ? ಖಂಡಿತವಾಗ್ಲೂ ಯಾರೂ ಮರೆಯೋದಿಲ್ಲ. ಅದು ಒಂದು ರೀತಿಯಾಗಿ ಅದರಲ್ಲೂ ಹೇಳಿ ಕೇಳಿ ಬಿಜೆಪಿಯ ಗೆದ್ದಿರ್ತಕ್ಕಂಥ ಕ್ಷೇತ್ರ ಅದು, ಅದು ಹಿಂದೂ ಹುಲಿ, ಆಮೇಲೆ ಬಹಳ ಸ್ಟ್ರಾಂಗ್ ಲೀಡರ್ ಯತ್ನಾಳ್ ಅವರು, ಅವರ ಫೋಟೋನೇ ಆ ಬ್ಯಾನರ್ಗಳಲ್ಲಿ. ಇದೊಂದು ಇನ್ನೊಂದು ಬ್ಯಾನರ್ ನೋಡಿ, ಇನ್ನೊಂದು ಬ್ಯಾನರ್ ಅನ್ನ ಗಮನಿಸ್ತಾ ಇದ್ದೀವಿ. ಈ ಇನ್ನೊಂದು ಬ್ಯಾನರ್ ಅಲ್ಲೂ ಸಹ ಯತ್ನಾಳ್ ಅವರ ಫೋಟೋ ಇಲ್ಲ. ಸೊ ಅವರ ಫೋಟೋವನ್ನ ಕಿತ್ತಾಕಿ ಹಾಗಾದ್ರೆ ಬಿಜೆಪಿ ಏನ್ ಮೆಸೇಜ್ ಅನ್ನ ರವಾನಿಸ್ತಾ ಇದೆ?